ಎಲ್ಲರಿಗೂ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ನಾವು 6ನೇ ತರಗತಿ ದ್ವಿತೀಯ ಭಾಷೆ ಕನ್ನಡ ಪಾಠ 11 ಸಾಹಸಿ ಮೊನಾಲಿಸಾ ಪಾಠದ ಪ್ರಶ್ನೋತ್ತರಗಳನ್ನು ನೋಡೋಣ. ಪದಗಳ ಅರ್ಥ: ಅಂಚು ಕೊನೆ, ಅಂತಃಕರಣ ದಯೆ, ಅನುಕರಣೀಯ ಅನುಸರಿಸುವಂಥದ್ದು, ಅಮೋಘ ಸಾರ್ಥಕವಾದ, ಒಸರು ಸೋರು, ಗುದ್ದಾಟ ಹೊಡೆದಾಟ, ಚಿನ್ನಾಟ ವಿನೋದದ ಆಟ, ಜೋರು ವೇಗ ರಭಸ, ತಿವಿ ಇರಿ ಚುಚ್ಚು, ಪುರಸ್ಕಾರ ಪ್ರಶಸ್ತಿ, ಬ್ಯಾಂಡೇಜ್ ಗಾಯದ ಮೇಲೆ ಕಟ್ಟುವ ಪಟ್ಟಿ, ಮುಗ್ಧ ಸರಳ ಸ್ವಭಾವ, ಮೆಲ್ಲನೆ ನಿಧಾನ, ಮೈತ್ರಿ ಸ್ನೇಹ, ರಾಜ್ಯಪಾಲ ರಾಜ್ಯದ ಮುಖ್ಯಸ್ಥ, ರೂಢಿ ಅಭ್ಯಾಸ ಬಳಕೆ, ಸಹಾನುಭೂತಿ ದಯೆ ಅನುಕಂಪ, ಸಾಹಸ ಪರಾಕ್ರಮ, ಹಂಗು ಆಸೆ, ಹೆದರು ಭಯಪಡು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಮೊದಲನೇ ಪ್ರಶ್ನೆ, ಮೊನಾಲಿಸಾ ಯಾವ ಶಾಲೆಯಲ್ಲಿ ಓದುತ್ತಿದ್ದಳು? ಉತ್ತರ, ಮೊನಾಲಿಸಾ UGME ಶಾಲೆಯಲ್ಲಿ ಓದುತ್ತಿದ್ದಳು. ಎರಡನೇ ಪ್ರಶ್ನೆ, ಮೊನಾಲಿಸಾ ಹೋರಿಯ ತಿವಿತದಿಂದ ಹೇಗೆ ಪಾರಾದಳು? ಉತ್ತರ, ಮೊನಾಲಿಸಾ ರಸ್ತೆಯ ಆ ಬದಿಗೆ ಓಡುವ ಮೂಲಕ ಹೋರಿಯ ತಿವಿತದಿಂದ ಪಾರಾದಳು. ಮೂರನೇ ಪ್ರಶ್ನೆ, ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ಏನೆಂದು ಕೂಗಿಕೊಂಡನು? ಉತ್ತರ, ಹೋರಿಯ ತಿವಿತಕ್ಕೆ ಒಳಗಾದ ಕುರುಡು ಹುಡುಗ ನನ್ನನ್ನು ಕಾಪಾಡಿ ಕಾಪಾಡಿ ಎಂದು ಕೂಗಿಕೊಂಡನು. ಮುಂದಿನ ಪ್ರಶ್ನೆ, ಜಿಲ್ಲಾಧಿಕಾರಿಗಳು ಯಾರ ಸಾಹಸದ ಕಥೆಯನ್ನು ನೆನಪಿಸಿದರು? ಉತ್ತರ, ಜಿಲ್ಲಾಧಿಕಾರಿಗಳು ಅಬ್ದುಲ್ ಹಮೀದನ ಸಾಹಸದ ಕಥೆಯನ್ನು ನೆನಪಿಸಿದರು. ಮುಂದಿನ ಪ್ರಶ್ನೆ, ಭಾರತ ಸರ್ಕಾರ ಮೊನಾಲಿಸಾಗೆ ಯಾವ ಪ್ರಶಸ್ತಿ ನೀಡಿತು? ಉತ್ತರ, ಭಾರತ ಸರ್ಕಾರ ಮೊನಾಲಿಸಾಗೆ ಗೀತಾ ಚೋಪ್ರಾ ಪ್ರಶಸ್ತಿ ನೀಡಿತು. ಮುಂದಿನ ಪ್ರಶ್ನೆ, ಮೊನಾಲಿಸಾಳ ತಂದೆಯ ಹೆಸರೇನು? ಉತ್ತರ, ಮೊನಾಲಿಸಾಳ ತಂದೆಯ ಹೆಸರು ದ್ವಿಜರಾಜ ಮಲ್ಲಿಕ್. ಮುಂದಿನ ಭಾಗ, ಈ ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಮೊನಾಲಿಸಾ ಕುರುಡು ಹುಡುಗನನ್ನು ಹೇಗೆ ಕಾಪಾಡಿದಳು?
ಉತ್ತರ: ಮೊನಾಲಿಸಾ ಕುರುಡು ಹುಡುಗನನ್ನು ರಕ್ಷಿಸಲು ಹೋರಿಗಳಿಗೆ ಹೆದರದೆ ಕಾರುಗಳಿಂದಾಗುವ ಅಪಾಯವನ್ನು ಲೆಕ್ಕಿಸದೆ ಓಡಿದಳು. ಆ ಕುರುಡು ಹುಡುಗನ ಕೈ ಹಿಡಿದಳು. ದರದರನೆ ಎಳೆದು ರಸ್ತೆಯ ಅಂಚಿಗೆ ತಂದಳು. ಆತನನ್ನು ಬದುಕಿಸಿದಳು. ಈ ರೀತಿ ಮೊನಾಲಿಸಾ ಹುಡುಗನನ್ನು ಕಾಪಾಡಿದಳು. ಮುಂದಿನ ಪ್ರಶ್ನೆ, ಕಾರಿನ ಚಾಲಕ ಕುರುಡು ಹುಡುಗನಿಗೆ ಯಾವ ರೀತಿ ಚಿಕಿತ್ಸೆ ನೀಡಿದನು? ಉತ್ತರ: ಕಾರಿನ ಚಾಲಕ ದನಗಳನ್ನು ಓಡಿಸಿ ಬಿದ್ದ ಮಗುವನ್ನು ಎಬ್ಬಿಸಿ ಕಾರಿನಲ್ಲಿದ್ದ ಪ್ರಥಮ ಚಿಕಿತ್ಸೆಯ ಪೆಟ್ಟಿಗೆ ತೆಗೆದ. ರಕ್ತ ಒಸರುತ್ತಿದ್ದ ಕಾಲನ್ನು ಡೆಟಾಲಿನಿಂದ ಒರೆಸಿದ. ಬ್ಯಾಂಡೇಜ್ ಕಟ್ಟಿದ. ಥರಥರನೆ ನಡುಗುತ್ತಿದ್ದ ಕುರುಡು ಹುಡುಗನಿಗೆ ಸಮಾಧಾನ ಹೇಳಿದನು. ಈ ರೀತಿ ಕಾರಿನ ಚಾಲಕ ಕುರುಡು ಹುಡುಗನಿಗೆ ಚಿಕಿತ್ಸೆ ನೀಡಿದನು. ಮುಂದಿನ ಪ್ರಶ್ನೆ, ಕಾರಿನ ಚಾಲಕ ಮೊನಾಲಿಸಾಳನ್ನು ಏನೆಂದು ಮುದ್ದಾಡಿದನು? ಉತ್ತರ: ಕಾರಿನ ಚಾಲಕ ಮೊನಾಲಿಸಾಳನ್ನು ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದೆನು. ನಿನ್ನ ಸಮಯ ಪ್ರಜ್ಞೆ ಒಬ್ಬ ಕುರುಡನ ಜೀವ ಉಳಿಸಿತು. ನಿನ್ನ ಸಹಾನುಭೂತಿ ದೊಡ್ಡದು ಎಂದು ಮಗುವನ್ನು ಎತ್ತಿ ಮುದ್ದಾಡಿದನು. ಮುಂದಿನ ಪ್ರಶ್ನೆ, ಮೊನಾಲಿಸಾ ಕಾರಿನ ಚಾಲಕನಿಗೆ ಯಾವ ರೀತಿ ಧನ್ಯವಾದ ಹೇಳಿದಳು? ಉತ್ತರ: ಮೊನಾಲಿಸಾ ಕಾರಿನ ಚಾಲಕನಿಗೆ, ಮಾಮ, ನೀನು ಬಹಳ ಒಳ್ಳೆಯವನು. ಆ ತುಂಟ ದನಗಳನ್ನು ಓಡಿಸಿದೆ. ಈ ಕಣ್ಣು ಕಾಣದ ಹುಡುಗನ ಗಾಯದ ರಕ್ತ ಒರೆಸಿ ಬ್ಯಾಂಡೇಜ್ ಕಟ್ಟಿ ಸಂತೈಸಿರುವೆ. ಆಪತ್ತಿಗೆ ಆದವನೇ ನೆಂಟ. ಇತರರಿಗೆ ಸಹಾಯ ಮಾಡುವುದು ದೊಡ್ಡ ಗುಣ. ದೇವರು ನಿನ್ನನ್ನು ಚೆನ್ನಾಗಿಟ್ಟಿರಲಿ ಎಂದು ಧನ್ಯವಾದ ಹೇಳಿದಳು. ಮುಂದಿನ ಪ್ರಶ್ನೆ, ಮೊನಾಲಿಸಾಳ ಮುಗ್ಧ ಮಾತುಗಳಿಗೆ ಕಾರಿನ ಚಾಲಕ ಏನೆಂದು ಪ್ರತಿಕ್ರಿಯಿಸಿದನು? ಉತ್ತರ: ಕಾರಿನ ಚಾಲಕ 7 ವರ್ಷದ ಬಾಲಕಿಯ ಮುಗ್ಧ ಮಾತುಗಳಿಗೆ ಆತ ಬೆರಗಾದನು. ಅಬ್ಬಾ, ನೀನೆಷ್ಟು ಜಾಣೆ! ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು. ನಿನ್ನ ಗುರುಗಳು ನಿನಗೆ ಒಳ್ಳೆಯ ಶಿಕ್ಷಣ ನೀಡಿದ್ದಾರೆ. ಪರರ ನೋವನ್ನು ತನ್ನ ನೋವೆಂದು ತಿಳಿಯುವ ನಿನ್ನ ಭಾವನೆ ಮೆಚ್ಚುವಂಥದ್ದು. ನಿನ್ನ ಭವಿಷ್ಯ ಬೆಳಗಲಿ ಎಂದನು. ಮುಂದಿನ ಪ್ರಶ್ನೆ, ಜಿಲ್ಲಾಧಿಕಾರಿ ಮೊನಾಲಿಸಾಳನ್ನು ಅಭಿನಂದಿಸಿ ಹೇಳಿದ ಮಾತುಗಳಾವುವು?
ಉತ್ತರ: ಜಿಲ್ಲಾಧಿಕಾರಿಯವರು ಶಾಲೆಗೆ ಬಂದು ಮಗುವನ್ನು ಅಭಿನಂದಿಸಿದರು. ದಯವೇ ಧರ್ಮದ ಮೂಲ ಎಂದರು. ಅವಳ ಮಾನವೀಯತೆ ಹಾಗೂ ಸಹಾನುಭೂತಿಯನ್ನು ಹೊಗಳಿದರು. ಧೈರ್ಯ ಸಾಹಸಗಳೇ ಗೆಲುವಿನ ಮೆಟ್ಟಿಲು ಎಂದರು. ಅಬ್ದುಲ್ ಹಮೀದನ ಸಾಹಸದ ಕಥೆಯನ್ನು ನೆನಪಿಸಿದರು. ಈ ರೀತಿ ಜಿಲ್ಲಾಧಿಕಾರಿ ಮೊನಾಲಿಸಳಿಗೆ ಅಭಿನಂದಿಸಿದರು. ಮುಂದಿನ ಭಾಗ. ಈ ಕೆಳಗಿನ ಪ್ರಶ್ನೆಗಳಿಗೆ 6-7 ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲನೆಯ ಪ್ರಶ್ನೆ, ಕುರುಡು ಹುಡುಗನು ಅಪಾಯಕ್ಕೆ ಹೇಗೆ ಒಳಗಾದನು? ಉತ್ತರ: ಒಮ್ಮೆ ರಸ್ತೆಯ ಬದಿಯ ಹುಲ್ಲನ್ನು ಮೇಯುತ್ತಿದ್ದ ಎರಡು ಹೋರಿಗಳು ಇದ್ದಕ್ಕಿದ್ದಂತೆ ಗುದ್ದಾಟಕ್ಕೆ ನಿಂತವು. ಒಂದು ಮತ್ತೊಂದನ್ನು ತಿವಿಯುತ್ತಾ ಇರಿಯುತ್ತಾ ಮೆರೆದಾಡತೊಡಗಿದವು. ಈ ಸಮಯದಲ್ಲಿ ಕಣ್ಣು ಕಾಣದ ಹುಡುಗ ಈ ಹೋರಿಗಳ ಜಗಳ ನೋಡದೆ ಅವುಗಳ ನಡುವೆ ಸಿಕ್ಕಿಬಿದ್ದನು. ದನಗಳು ಕುರುಡು ಹುಡುಗನನ್ನು ತಿವಿದಿದ್ದವು. ರಕ್ತ ಸೋರುತ್ತಿತ್ತು. ಕೆಳಗೆ ಬಿದ್ದಿದ್ದ ಆ ಕುರುಡು ಹುಡುಗನ ಸಹಾಯಕ್ಕಾಗಿ ಅಂಗಲಾಚುತ್ತಿದ್ದನು. ಈ ರೀತಿ ಕುರುಡು ಹುಡುಗನು ಅಪಾಯಕ್ಕೆ ಒಳಗಾದನು. ಮುಂದಿನ ಪ್ರಶ್ನೆ, ಮೊನಾಲಿಸಾಳ ಸಾಹಸ ಮೆಚ್ಚುವಂಥದ್ದು ಏಕೆ? ಮೊನಾಲಿಸಾ ಇನ್ನೂ ಎಳೆಯ ಪ್ರಾಯದವಳು. ಇನ್ನೊಬ್ಬರು ಕಷ್ಟದಲ್ಲಿ ಇರುವಾಗ ಸಹಾಯ ಮಾಡಬೇಕು ಎಂಬ ಅವಳ ಗುಣ ಎಲ್ಲರೂ ಮೆಚ್ಚುವಂಥದ್ದು. ಮೊನಾಲಿಸಾಳಿಗೆ ಅವಳ ತಂದೆ, ತಾಯಿ, ಗುರುಗಳು ಒಳ್ಳೆಯ ವಿದ್ಯೆಯನ್ನು ಕಲಿಸಿದ್ದರು. ಹೀಗಾಗಿ ಒಮ್ಮೆ ಹೋರಿಗಳ ಜಗಳದಲ್ಲಿ ಸಿಕ್ಕಿಬಿದ್ದ ಕುರುಡು ಹುಡುಗನನ್ನು ಅವುಗಳಿಂದ ಮತ್ತು ವೇಗವಾಗಿ ಬರುತ್ತಿದ್ದ ಕಾರುಗಳಿಂದ ಅವನ ಜೀವನವನ್ನು ಉಳಿಸಿದ್ದಳು. ಸ್ವಲ್ಪ ತಡ ಮಾಡಿದ್ದರೂ ಆ ಕುರುಡು ಹುಡುಗ ಹೋರಿ ಮತ್ತು ವೇಗವಾಗಿ ಬರುತ್ತಿದ್ದ ಕಾರಿಗೆ ಸಿಲುಕಿ ಸಾವನ್ನು ಅಪ್ಪುತ್ತಿದ್ದನು. ಈ ಮೇಲಿನ ಘಟನೆಯಿಂದಾಗಿ ಮೊನಾಲಿಸಾಳ ಸಾಹಸ ಮೆಚ್ಚುವಂತಹುದಾಗಿದೆ. ಮುಂದಿನ ಭಾಗ. ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ಬರೆಯಿರಿ. ಮೊದಲನೆಯ ಪ್ರಶ್ನೆ, ನನ್ನನ್ನು ಕಾಪಾಡಿ ಕಾಪಾಡಿ ಯಾರು ಹೇಳಿದರು? ಕುರುಡು ಹುಡುಗ ಹೇಳಿದನು. ಯಾರಿಗೆ ಹೇಳಿದರು? ರಸ್ತೆಯಲ್ಲಿದ್ದ ಜನರಿಗೆ ಹೇಳಿದನು. ಎರಡನೇ ಪ್ರಶ್ನೆ, ನಿನ್ನ ಹೆತ್ತ ತಂದೆ ತಾಯಿಗಳು ಧನ್ಯರು ಯಾರು ಹೇಳಿದರು? ಕಾರಿನವನು ಹೇಳಿದನು. ಯಾರಿಗೆ ಹೇಳಿದರು? ಮೊನಾಲಿಸಾಳಿಗೆ ಹೇಳಿದನು.
ಮೂರನೇ ಪ್ರಶ್ನೆ, ಭೇಷ್ ಮಗು, ನಿನ್ನ ಧೈರ್ಯ ಮೆಚ್ಚಿದೆನು. ಯಾರು ಹೇಳಿದರು? ಕಾರಿನವನು ಹೇಳಿದನು. ಯಾರಿಗೆ ಹೇಳಿದರು? ಮೊನಾಲಿಸಾಳಿಗೆ ಹೇಳಿದನು. ಮುಂದಿನ ಭಾಗ, ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ: ನಾವೆಲ್ಲರೂ, ನಾವು ಪ್ಲಸ್ ಎಲ್ಲರೂ. ಮುಖ್ಯೋಪಾಧ್ಯಾಯರು, ಮುಖ್ಯ ಪ್ಲಸ್ ಉಪಾಧ್ಯಾಯರು. ವಾರ್ಷಿಕೋತ್ಸವ, ವಾರ್ಷಿಕ ಪ್ಲಸ್ ಉತ್ಸವ. ಜಿಲ್ಲಾಧಿಕಾರಿ, ಜಿಲ್ಲಾ ಪ್ಲಸ್ ಅಧಿಕಾರಿ. ಚೆನ್ನಾಗಿಟ್ಟಿರಲಿ, ಚೆನ್ನಾಗಿ ಪ್ಲಸ್ ಇಟ್ಟಿರಲಿ. ಮುಂದಿನ ಭಾಗ, ಬಿಟ್ಟ ಸ್ಥಳಗಳನ್ನು ನೀಡಿರುವ 4 ಆಯ್ಕೆಯ ಉತ್ತರಗಳಿಂದ ಸರಿಯಾದುದನ್ನು ಆರಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಸಹಾನುಭೂತಿ ಪದದ ಅರ್ಥ ಡ್ಯಾಶ್. ಆಯ್ಕೆಗಳು: ಅನುಕಂಪ, ಪ್ರೀತಿ, ಸ್ನೇಹ, ಸಹಕಾರ. ಸರಿಯಾದ ಉತ್ತರ ಅನುಕಂಪ. ಎರಡನೇ ಪ್ರಶ್ನೆ, ರವಿಯ ಗಾಯಕ್ಕೆ ಬ್ಯಾಂಡೇಜ್ ಕಟ್ಟಲಾಯಿತು. ಗೆರೆ ಎಳೆದ ಪದವು ಡ್ಯಾಶ್. ಆಯ್ಕೆಗಳು: ಅನ್ಯದೇಶೀಯ, ನುಡಿಗಟ್ಟು, ದೇಶೀಯ, ಜೋಡುನುಡಿ. ಉತ್ತರ ಅನ್ಯದೇಶೀಯ. ಮೂರನೇ ಪ್ರಶ್ನೆ, ಮೆಲ್ಲನೆ ಪದದ ವಿರುದ್ಧ ಪದ. ಆಯ್ಕೆಗಳು: ನಿಧಾನ, ಬೇಗನೆ, ಸಾವಕಾಶ, ಮೆತ್ತಗೆ. ಸರಿಯಾದ ಉತ್ತರ ಬೇಗನೆ. ನಾಲ್ಕನೇ ಪ್ರಶ್ನೆ, ಅಂಚು ಪದದ ಸಮಾನಾರ್ಥಕ ಪದ. ಆಯ್ಕೆಗಳು: ಕೊನೆ, ಮಧ್ಯೆ, ಮೊದಲು, ನಡುವೆ. ಉತ್ತರ ಕೊನೆ. ಮುಂದಿನ ಭಾಗ, ಪ್ರಸ್ತುತ ಗದ್ಯ ಭಾಗದಲ್ಲಿ ಬಂದಿರುವ ಮಾನವೀಯತೆಗೆ ಸಂಬಂಧಿಸಿದ ಪದಗಳನ್ನು ಪಟ್ಟಿ ಮಾಡಿರಿ. ಪ್ರೀತಿ, ಅಂತಃಕರಣ, ಕಾಪಾಡಿ, ಸಹಾಯ, ಸಮಾಧಾನ, ಸಹಾನುಭೂತಿ, ಸಂತೈಸು, ಒಳ್ಳೆಯತನ, ನಡುಕ. ಮುಂದಿನ ಭಾಗ, ಇಲ್ಲಿ ನೀಡಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಮೊದಲನೇ ಪ್ರಶ್ನೆ, ದಷ್ಟಪುಷ್ಟ. ಕಾಡಿನ ಸಿಂಹ ದಷ್ಟಪುಷ್ಟವಾಗಿ ಬೆಳೆಯಿತು. ಎರಡನೇ ಪದ ಸಹಾಯ. ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡುವುದು ಮನುಷ್ಯ ಧರ್ಮವಾಗಿದೆ. ಮೂರನೆಯ ಪದ ಬೆರಗಾಗು. ಭಾರತದ ಕೀರ್ತಿಯನ್ನು ಕಂಡು ವಿಶ್ವವೇ ಬೆರಗಾಯಿತು. ನಾಲ್ಕನೆಯ ಪದ ಸಾಹಸ.
ಮಂಗಳ ಗ್ರಹಕ್ಕೆ ತೆರಳುವ ಗಗನಯಾತ್ರಿಗಳ ಸಾಹಸ ಮೆಚ್ಚುವಂಥದ್ದು. ಐದನೇ ಪದ ಸನ್ಮಾನ. ಕವಿಗೆ ಪ್ರಶಸ್ತಿ ನೀಡಿ ಸನ್ಮಾನ ಮಾಡಲಾಯಿತು. ಮುಂದಿನ ಭಾಗ, ಇಲ್ಲಿರುವ ಗಾದೆ ಮಾತುಗಳನ್ನು ವಿಸ್ತರಿಸಿ ಬರೆಯಿರಿ. ಮೊದಲನೆಯ ಗಾದೆ, ಆಪತ್ತಿಗಾದವನೇ ನೆಂಟ. ಗಾದೆಗಳು ಹಿರಿಯರ ಅನುಭವದ ಮಾತುಗಳು ಆಗಿವೆ. ವೇದ ಸುಳ್ಳಾದರೂ ಗಾದೆ ಸುಳ್ಳಾಗುವುದಿಲ್ಲ. ಕಷ್ಟ ಕಾಲದಲ್ಲಿರುವವರಿಗೆ ಯಾರು ಸಹಾಯ ಮಾಡಲು ಧಾವಿಸಿ ಬರುವರೋ ಅವನೇ ನಿಜವಾದ ನೆಂಟನಾಗುತ್ತಾನೆ. ಕೆಲವೊಮ್ಮೆ ಕಷ್ಟದಲ್ಲಿರುವಾಗ ಬಂಧು ಬಳಗ ನೆರೆಹೊರೆಯವರು ಸಹಾಯ ಮಾಡಲು ಮುಂದಾಗುವುದಿಲ್ಲ. ಆದರೆ ಯಾವ ಕರುಳಬಳ್ಳಿಯ ಸಂಬಂಧ ಇರದಿದ್ದರೂ ಬೇರೆಯವರ ಕಷ್ಟ ದುಃಖ ನಮ್ಮದು ಎಂದು ಭಾವಿಸಿ ಮಾನವೀಯತೆಯಿಂದ ನಮ್ಮ ಸಹಾಯಕ್ಕಾಗಿ ಓಡಿ ಬರುವರೋ ಅವರೇ ನಮ್ಮ ನಿಜವಾದ ನೆಂಟರಾಗಿರುತ್ತಾರೆ ಎಂಬುದು ಈ ಮೇಲಿನ ಗಾದೆಯ ಅರ್ಥವಾಗಿದೆ. ಎರಡನೆಯ ಗಾದೆ, ದಯವೇ ಧರ್ಮದ ಮೂಲ. ದಯೆ ಎಂದರೆ ಕರುಣೆ ಎಂದರ್ಥ. ಎಲ್ಲ ಧರ್ಮಗಳ ಮೂಲ ಉದ್ದೇಶ ದಯೆಯಿಂದ ಈ ಪ್ರಪಂಚವನ್ನು ನಾವು ಕಾಣಬೇಕು ಎಂಬುದಾಗಿದೆ. ಕರುಣೆಯ ಮಹತ್ವ ಅರಿತ ವಚನಕಾರರಾದ ಬಸವಣ್ಣನವರು 12ನೇ ಶತಮಾನದಲ್ಲಿ ದಯವೇ ಧರ್ಮದ ಮೂಲವಯ್ಯ, ದಯೆಯೇ ಬೇಕು ಸಕಲ ಪ್ರಾಣಿಗಳಲ್ಲಿ, ದಯೆ ಇಲ್ಲದಿದ್ದರೆ ಆ ದೇವರು ನಮಗೆ ಒಲಿಯುವುದಿಲ್ಲ ಎಂದು ದಯೆಯ ಮಹತ್ವವನ್ನು ಕೊಂಡಾಡಿದ್ದಾರೆ. ಆದ್ದರಿಂದ ಪ್ರತಿ ಜೀವಿಯಲ್ಲೂ ನಾವು ದಯೆಯ ಮೂಲಕ ನಮ್ಮ ಧರ್ಮವನ್ನು ಹುಡುಕಬೇಕಾಗಿದೆ ಎಂಬುದು ಈ ಮೇಲಿನ ಗಾದೆಯ ಅರ್ಥವಾಗಿದೆ. ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ವಿಡಿಯೋಗಳಿಗಾಗಿ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿ.